ವಲ್ಲಾರ.
ಸಮಿತಿ ಪನ್ಪುನವು ನನ್ನ ಬೇತೆ ಬೇತೆ ಸೇವಾ ಕಾರ್ಯ ಪಾಲ್ಗೊಳ್ಳುನಂಚಿನ ನಿಕಲ ಮನಸ್ಥಿತಿ ನಿಕ್ಲೆಗ್ ಬರೋಡು, ಮನಸ್ಥಿತಿಗೆ ಬರೋಡು. ನಿಕಲ ಮನಸ್ಪೂರ್ವಕವಾದ ನಿಕಲ ಐನ್ ದೆತೊನೊಡು. ದಾಯೆ ಪಂಡ ಈತ್ ಜನಕ್ ನಮ್ಮ ಘಟ ಸಮಿತಿ ಪಲ್ವಂಡಾರ್ ಪಂಚಾಯತಿ ಉಪಾಧ್ಯಕ್ಷರು ಅಕ್ಲೆನ ಪಂಚಾಯತಿ ಈತ್ ಜನ ಬರ್ಪೆರ್. ಅಲ್ಪಲ ಜನಸಂಖ್ಯೆ ತೋಜವೆರ್ ಮಾತೆರ. ನಮಕಿತ್ತೆ ಇನಿ ಘಟ ಸಮಿತಿ ಮಲ್ತೊಂದುಲ್ಲ ದಾಲ ಈತ್ ಪೂರ ಪನೊಂದು ಬೊಕ್ಕ ಈತ್ ಇದು ಇನಿಕ್ ವಲಯಡ್ ನಡಪುನಂಚ ಸೇವಾ ಕಾರ್ಯಗಳು ಇನಿ ಮುಟ್ಟಾದ ನಡತುಂಡು. ಅಂಡ್ ನನ ದುಂಬುಗು ನಡಪುನಂಚಿನ ಪ್ರತಿ ವರ್ಷ ನನಲ ಉಂಡು, ನಿಕ್ಲೆಗ್ ಅವಕಾಶ ಉಂಡು. ನನ ಅವೇ ಒಂಜಿ ಅವಕಾಶ.
ಪಂಡ ಸ್ವಚ್ಛತೆಗ್ ಇಂಬೆರೆ ಈ ಒಡಿಯೂರ್ದಾರ್ನ ಒಂಜಿ ಜನ್ಮ ನೆಟ್ಟ್ ಪ್ರಯುಕ್ತಡ್ ಒಂಜಿ ಮಾತ ಗ್ರಾಮಡ್ಲ ಸ್ವಚ್ಛತೆ ಕಾರ್ಯಕ್ರಮ ಉಂಡು. ಉಂದು ನಮ್ಮ ಗ್ರಾಮ ಗ್ರಾಮಗೆ ಪಂಡ ಖುಷಿ ಪಡೆಯೊಡು ನಮ. ಅಂಚನೆ ನಮ್ಮ ಮಾತ ಈ ನಿಕಲ್ನ ಸಂಘಟನೆಗ್ಲ ನಿಕುಲು ಮಾತೆರೆಗ್ಲ ಒಂಜಿ ಎಡ್ಡೆ ಆವಡ್ ಪಂಡುದು ಎಡ್ಡೆ ಕಾರ್ಯ.
ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ. ನಮ್ಮ ಘಟ ಸಮಿತಿಯ ಅಧ್ಯಕ್ಷರಾದಂತಹ ಹೇಮರಾಜ್ ಅವರಿಗೂ ಕೂಡ ಧನ್ಯವಾದ. ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಂಯೋಜಕರಾದ ವಿಜಯ ಮೇಡಮ್ ಇವರಿಗೂ ಕೂಡ ಧನ್ಯವಾದ. ಸೇವಾದೀಕ್ಷಿತರಾದ ಚಂದ್ರವತಿ ಮೇಡಮ್ ಇವರಿಗೂ ಕೂಡ ಧನ್ಯವಾದ. ಹಾಗೂ ಇಲ್ಲಿ ಬಂದಿರುವಂತಹ ಎಲ್ಲ ಸದಸ್ಯರಿಗೂ ಕೂಡ ಧನ್ಯವಾದ. ನಮಗೆ ಈ ಅವಕಾಶ ಕೊಟ್ಟಂತಹ ದೇವಸ್ಥಾನದವರಿಗೂ ಕೂಡ ಧನ್ಯವಾದ.
ಸ್ವಚ್ಛತಾ ಕಾರ್ಯಕ್ರಮ ಒಂದುಂಡು ಒಡಿಯೂರ್ದ ಗ್ರೂಪ್ ದ ಇಜ್ಜಪ್ಪ ಏತ್ ನೆಕ್ಕ್ ಉಂದು ಆಪುಂಡು ಗೊತ್ತುಂಡ. ದೇವಸ್ಥಾನ ಸಂಘಬೆಟ್ಟು ವೀರಭದ್ರ ದೇವಸ್ಥಾನ.
ಇಂದಾದ ನೆಟ್ ಬರ ಹಾಂ ಬತ್ತ ಹಾಂ ಬತ್ತನ ಸರಿ. ನಳಿನಕ್ಕನ ಯೂಟ್ಯೂಬ್ ಒಂದು ಪಾತೆರ್ಲೆ ಬರ್ಪುಂಡು ನೆಟ್ ಕೇಂಡೆ ಸುಲೋಚನಕ್ಕ ಪಾತೆರ್ಲೆ.
Nalini ಅಕ್ಕ, ಓ ಎಸ್ ಜಿ ವೈ ಸಿದ್ದಕಟ್ಟೆ ಉಂಡು ಐಟಣ ಮಾತೆರ್ಲ ಉಲ್ಲೇರು ಹೈಕ್ ಪಾಡ್ಲೇರು ಐಟ್ ಉಲ್ಲಾರ ಇರೇನ್ ಆ್ಯಡ್ ಮಲ್ದೇನ ಐಗೀರ್ ಅಡ್ಮಿನ್ ಅಂದ್ ಮಲ್ಪೆರ ಪೂಜೆ ತೂಕ. ಅವು ನಮನ ಖಾಲಿ ನೆಟ್ಟೆ ಐತೆ ಅವು ಎಟ್ರಂಡ ಪೂರ ಇಡೀ ಸಿದ್ದಕಟ್ಟೆ ಉಪ್ಪುನ ಐವತ್ಮೂಜಿ ಸಂಘದ ಉಪ್ಪೇರು. ಹಾ
ಬೇರೆ ನಿಂತಾರ ಬೇರೆ ನಿಂತಾರ ಇದು ಬೇಟೆ ಗಾಡಿ ಅನ್ನ ಗೊತ್ತಿಲ್ಲ.
ಅದೇ ಗಾಳಿ ಏರೇ ಬಚ್ಚುಂಡು ಅಗಲು ವಿಡಿಯೋ ಮಲ್ಲ ನ್ಯಾಚುರ್ ಅಡಿಪೆ ಇಂದೇ ವಿಡಿಯೋ ನಡಿಪೆ ಈರೆನ್ನದಂತೆ ವಿಡಿಯೋನ ಇಂಚ ಪತೊಂಡು ವಿಡಿಯೋ ತೋಜುಂಡು.
ನಮ್ಮ ಕುಡ್ಲಾಡ್ ಬರ್ತೀನಿ, ನಾನು ನಮ್ಮ ಕುಡ್ಲಾಡ್ ಬರ್ತೀನಿ. ಅಲ್ಲ, ಅದೇ ಬೋಲ ಅನ್ಯೋರ ಸೀದಾ ಬೋಲ. ಓ ರಾಮ ದೇವರೇ, ಹೋಂಡು ಇರ್ನ ಇರ್ನದೇ ಕೊಡು ಅಕ್ಕ.
ಆರು ಬಲ್ತಿತ್ತು ಆರಂಡ ಬತ್ತಾರ
ನಂದ ನಾನು ಚಡಿಪುಲೆ ಅಕ್ಕ ಹೋಪುಲ.
ಪ್ರಭಾಕರ್ ಇಜ್ಜಾನ ನೇಮೋ ಅದು ನಾನು ಒತ್ತಿ. ನಾಗರ ಪಂಚಮಿ ಬತ್ತನ್ ಫ್ರೆಂಡ್ಸ್. ಹ್ಞೂ ಹ್ಞೂ ಐಕ್ ದುಂಬೆ ನಮ್ಮ ನಾಗದೇವರ್ನ ವೀಡಿಯೋ ಮಲ್ತ. ಮುರ ಬಾರಿ ಸೊಕಾತನ್ ದೇವಸ್ಥಾನ. ನಮ್ಮನ ಮಂದಿರ ಮುಟ್ಟಾದ ನೆಟೆದನಿ ಸಂಗಬೆಟ್ಟದ ವೀರಭದ್ರ ದೇವಸ್ಥಾನ. ಡಿಸೈನ್ ಪೂರ ಬಾರಿ ಸೊಕಾತುಂಡು. ಜಾತ್ರೆ ಪೂರ ಉಂಡು ವರ್ಷಲ ಗೌಜಿ ಆಪುಂಡು ಮಸ್ತ್. ಎಂಕ್ಲೆಗ್ ಮುಲ್ತ ಜಾತ್ರೆ ಇಲ್ಲಾಡ್ಲ ಬಿನ್ನೆರ್ ಪೂರ ಉಪ್ಪುವೆರ್, ಮಸ್ತ್ ಗೌಜಿ ಆಪುಂಡು. ಇತ್ತೆ ಬಾಕಿಲ್ ಪಾಡ್ದೆರ್. ಮೊಕಲ್ನ ಸಂಗಬೆಟ್ಟು ವೀರಭದ್ರ ದೇವಸ್ಥಾನ ಪಂಡ ಅಕಲ್ನ ಕುಟುಂಬದ ದೇವೆರ್ಗೆ ಆಂಡಲ ಅಕುಲು ತರಬೇದ ಪೂರ ಮಲ್ಪುಜೆರ್. ಅಕುಲು ನಮನ ದೇವಸ್ಥಾನ ಅಂದೇ ಪನ್ಪೆರ್, ನಮನ ಒಟ್ಟಿಗೆನೆ ಸೇರ್ಪಾದ್ ಪನ್ಪೆರ್ ಅಕುಲು. ತರಬೇದ ಪೂರ ದಾಲ ಇಜ್ಜಿ, ಬಾರಿ ಎಡ್ಡೆ. ನಮನ್ ನಮನ ದೇವಸ್ಥಾನದ ಭಜನೆಗ್ ಪೂರ ಇಲ್ಲ್ ಇಲ್ಲಗ್ ನಮ ಮಾತೆರ್ನ ಇಲ್ಲಡೆಗ್ಲ ಬರ್ಪೆರ್. ಫಸ್ಟ್ ಭಜನೆ ಬತ್ತುದು ಬೊಕ್ಕ ಉಂದು ದೇವೆರೆನ್ ಪೂರ ಒಂಜೊಂಜಿ ಇಲ್ಲಲ್ ಕುಲ್ಲವೆರ್. ಜಾತಿ ಭೇದ ಪೂರ ದಾಲ ಇಜ್ಜಿ. ಅಂಚ ಐಡ್ದ್ ಬೊಕ್ಕ ಒಂಜಿ ಭಜನೆ ಬತ್ತುಂದು ಪದಿನೈನ್ ಬೊಕ್ಕನ ಆದಿಪ್ಪೊಡು ಜಾತ್ರೆ. ಅಂಚ ಅಂಚ ಎಂಕುಲು ಇಡೀ ಸ್ವಚ್ಛತಾ ಕಾರ್ಯಕ್ರಮ ಬೈದುಂಡು ಒಡಿಯೂರ್ದ ಮೆಂಬರ್ನಕುಲು ಪೂರ. ಇನಿ ಸಂಡೆ ಅಂಚಾದ್ ಪೂರ ಪ್ರೋಗ್ರಾಮ್ ಇತ್ತಿನೆಡ್ದಾದ್ರ ಮಾತ ಮೆಂಬರ್ನಕುಲು ಬೈಜೆರ್.
ಎಂಕ್ ಮೇಡಮ್ ಏಪಲ ಸ್ವಾಗತ ಕೊಡ್ತಾರೆ ಕೈ ದಾನೆ ಅವಸ್ಥೆ ಎಂಕೆ ಆಗುದು. ಅವು ಗಡಪನಿತ್ರ ಬಂದು ಅಭ್ಯಾಸ ಸ್ವಚ್ಛತಾ ಕಾರ್ಯಕ್ರಮ ಬೇಗನೆ ಬರೋಣದೆ ಅವು ನರ್ವಸ್ ಅದೇ ಆಂಟಿ ಅವು ಎಂಕ್ ನಮ್ಮ ಡೈಲಿ ಒಂದು ಕೈ ಆಪುಜಿಲ್ಲ.
ಒಂಜಿ ಒಂಜಿನ ಲಡ್ಡೆ ಆತ ಅಂಚ.
ಲೈಕ್.
ಹ್ಞೂ, ಆಂಡ ಆಂಡ ಅರ್ತದ್ದು ಬಟ್ಟಿರ್ ಜಿಂಜ ಅದಲ ಅಂಡ್.
ಕಂತು ಬಾಕಿ ನೇಪ ಪಾಡುವಾರು.
ಹಾಂ, ಏಪ ದೆಪ್ಪರೆಗೆ ಹೋದೇರೆ ನೆಟ್ಟು ಪೂರ ಬತ್ತನು ಗೊತ್ತಾಂಡೆ. ನೆಟ್ ಮತ್ತೆರ್ಗೆನಾ ಬರ್ಪೆ. ನನ್ನ ಚಪ್ಪಲ್ ಉಲ ಉಂಡು. ಆಂಡ್ ಫ್ರೆಂಡ್ಸ್, ಪೋಂದುಲ್ಲ ಇಲ್ಲಾಗ್. ಬೈದೇರ್ಗೆ ಅಲ್ಪ ಉಲ್ಲೇರ್ಗೆ ರಿಕ್ಷೋಡು ಅಂಚ ಪೋಪುಂಡು. ಐತಾರ ಒಂಜಿ ಖುಷಿ ಆಪುಂಡು. ಅಂಚೆನೆ ಒಯ್ಕಾಂಡಲ ಒಂಜಿ ಸ್ವಚ್ಛತಾ ಕ್ರಮ ಕಾರ್ಯಕ್ರಮ ಬರ್ಪುನ ಅತ್ತಂಡ ಒಂಜಿ ಮೀಟಿಂಗ್ ಪೋಪುನ ಪೂರ ಮಸ್ತ್ ಖುಷಿ ಆಪುಂಡು. ಧರ್ಮಸ್ಥಳದ ಮೀಟಿಂಗ್, ಒಡಿಯೂರ್ದ ಮೀಟಿಂಗ್ ಅಂಚ ಪೂರ ಪಂದ್ ಒಂಜಿ ಪಾರೆ ತಿಕ್ಕುಂಡು ಐತಾರದಾನಿ. ಐತಾರ ಏಪಲ ಅಂಚೆನೆ ಯಾನ್ ಬೇಗ ಬೇಗ ಕೆಲಸ ಮಲ್ಪುನು ಲಕ್ಕುದು. ಅಂಡ ಮೇಡಮ್ನಕುಲು ಮೀನ್ ಫೋನ್ ಮಲ್ಪುವೆರ್, ಬಲ್ಲೆ ಬಲ್ಲೆ ಇಂದ್. ಎಂಚಿನಾಂಡಲ ಒಂಜಿ ಇಪ್ಪುಂಡು ಪ್ರೋಗ್ರಾಮ್ ಅತ್ತಂಡ ಓಡೆಂಡಲ ಪೋಯೆರಾಂಡಲ ಉಪ್ಪುಂಡು ನಮಕ್. ಅಂಚ ಗ್ರೌಂಡ್ ಉಂಡು ತೂಲೆ ಮಸ್ತ್. ನೆಟ್ಟ್ ಪೂರ ಸಂತೆ ಉಪ್ಪುಂಡು. ನೆತ್ತ ಜಾತ್ರೆದಪಗ ಪೂರ ಸಂತೆ ಉಪ್ಪುಂಡು ನೆಟ್ಟ್. ತೊಟ್ಟಿಲ್ ಪೂರ ದೀದಿಪ್ಪುವೆರ್ ಜೋಕ್ಲೆಗ್ ಗೊಬ್ಬರೆ ಖುಷಿ ಆಪುಂಡು. ಒಂಜಿ ರಡ್ಡ್ ದಿನತ ಮೂಜಿ ದಿನತ ಜಾತ್ರೆ ಇಪ್ಪುಂಡು, ಮಸ್ತ್ ಖುಷಿ ಆಪುಂಡು. ಅಂಚ ಪಂಡ ಎಂಕ್ಲೆನ ಬಿನ್ನೆರ್ ಪೂರ ಉಪ್ಪುವೆರ್, ಅವು ಖುಷಿ ಆಪುಂಡು. ಗ್ರೌಂಡ್ ತೂಲೆ.
ಬಾಯ್ ಫ್ರೆಂಡ್ಸ್, ಈ ಸ್ವಚ್ಛತಾ ಕಾರ್ಯಕ್ರಮತ್ತ ವಿಡಿಯೋ ನಿಕ್ಲೆಗ್ ಇಷ್ಟ ಅಂಡ ಲೈಕ್ ಶೇರ್ ಕಮೆಂಟ್ ಕೂಡ ಮಲ್ಪುಲೆ, ಸಬ್ಸ್ಕ್ರೈಬ್ ಕೂಡ ಮಲ್ಪುಲೆ. Nalini YouTube ಚಾನಲ್ ಏರು ಪೂರ ತೂವೊಂದುಲ್ಲಾರ ಅಕ್ಲು ಮಾತೆರ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. Bye friends. Hi friends, ಯಾನ್ ದೋಸೆ ಮಲ್ತೊಂದುಲ್ಲೆ, ಲೇಟ್ ಆಂಡ್. ಅವು ಕೋರಿದ ಪೂರ ಇನ್ನು ತರೆ ಕೊಯ್ಯಿಂಜಿ ಕಜಿಪು ಮಲ್ತೊಂಡ ಆಂಡ್. ಅಗೇಲದ ಏರಂಡಲ ಮಲ್ಪರೆ ಬರು ಕಜಿಪು ಯಾನೆ ಮಲ್ಪೊಡು. ಐಕ್ಲ ಮುಂಚಿ ಪೂರ ಪೊಡಿ ಮಲ್ತ್ ದೀತೆ. ಅಂಚ ರೊಟ್ಟಿ ಮಲ್ತೊಂದುಲ್ಲೆ. ಯಾನ್ ಎಂಚಿನ ಪಂಡ ಎನ್ನ ಮಾಮಿ ಪನೊಂದಿತ್ತೆರ್, ಏರೆನ ನಮ ಕಾತ್ ಕುಲ್ಲರೆ ಬಲ್ಲಿ, ನಮ ಅಗೇಲ್ ಪೂರ ಉಪ್ಪುನಗ ನಮಾನೆ ನಮನ ಬೇಲೆ ನಮಾನೆ ಮಲ್ಪೊಡು ಉಂದು. ಬೊಕ ಎನ್ನ ತಿರ್ತ ಮಾಮಿ ಉಲ್ಲೆರ್, ಆರ್ಲ ಪನೊಂದುಪ್ಪುವೆರ್, ನಮನ ಬೇಗ ಸುರು ಮಲ್ತುಂಡ ಪೂರ ಬೇಲೆ ಆಪುಂಡು ಉಂದು. ಅಂಚ ಯಾನ್ ಬೇಗನೆ ಸುರು ಮಲ್ತುದೆ ಅಡಿಗೆ ಮಲ್ಪರೆ. ಅಂಚ ರೊಟ್ಟಿ ಒಂಜಿ ಆಂಡ ಬೊಕ್ಕ ತರೆ ಕೊಯ್ಯಿನ ಕೋರಿ ಅಪ್ಪೆಗ್ ಕೊಯ್ಯಿನ ಕೋರಿನ್ ಕಜಿಪು ಮಲ್ತುಂಡ ಆಂಡ್. ಬೊಕ್ಕ ಪೂರ ರೆಡಿ ಮಲ್ತುದು ಅಪ್ಪೆನಲ್ಪ ಬೊಕ್ಕ ಬಲಸುನು. ಆಟಿದ ಅಗೇಲ್ ಪಂಡ ಬಾರಿ ಪ್ರೀತಿಗೆ ಫ್ರೆಂಡ್ಸ್ ಅಪ್ಪೆಗ್ ನಮನ. ಬಂಜಿನಕ್ಲೆಗ್ ಸಮ್ಮಾನ ಪಾಡಿಲೆಕ್ಕಗೆ ಆಟಿದ ಅಗೇಲ್ ಪಂಡ. ಆಟಿದ ಅಗೇಲಲೆ ಕೊರ್ಂಡ ಉಂದು ನಮನ ಎಡ್ಡೆ ಮಲ್ತೊಂದೆ ಪೋಪುನ್ಗೆ ಅಪ್ಪೆ. ಎಡ್ಡೆ ಮಲ್ತಿಜಿಂಡ ಒಂಜಿ ನಮಕ್ ಬಂಜಿಗ್ ಒಂಜಿ ಇತ್ತುಂಡ ಆಂಡ್. ಎಲ್ಲದೆಲ್ಲ ಇನಿತ ತೂಂಡಾಂಡ ಅತೆ ಫ್ರೆಂಡ್ಸ್. ಅಂಚ ನಿಕುಲ್ಲ ಏರ್ ಪೂರ ಆಟಿಡ್ ಅಗೇಲ್ ಅಪ್ಪೆ ಕೊರ್ಪರಂದ್ ಕಮೆಂಟ್ ಮಲ್ಪುಲೆ ಮಾತೆರ್ಲ. ಏರ್ ಪೂರ ತೂವೊಂದುಲ್ಲರ್ ವೀಡಿಯೋ ಮಾತೆರ್ಲ ಕಮೆಂಟ್ ಮಲ್ಪುಲೆ. ಆಟಿಡ್ ಅಪ್ಪೆಗ್ ಅಗೇಲ್ ಏರ್ ಪೂರ ಕೊರ್ಪರಂದ್. ಅಂಚ ಬಾರಿ ಸೆಕೆ ಆವೊಂದುಂಡು ಅಡಿಗೆ ಸುರುಲ ಪೊತ್ತುನತೆ ನೆಟೇನೆ, ಅಂಚ ಮಸ್ತ್ ಸೆಕೆ ಉಂಡು. ಅಂದಂದು ಅಂದಂದು ಚಿಕ್ಕ ಬತ್ತದ ಅಪ್ಪೆನ ಬೇಲೆ ಮಲ್ತೊಂದುಲ್ಲೆರ್.
ಆತದ ಐಕ್ಲನೆ ನಂಗೆ ಸಹಾಯ ನಂಗೆ ಏರುಲ್ಲೇರು ಯಾಲ ಆತೆಗೆರೆಪ್ಪ.
ಅಂದ್ ಅಪ್ಪೆನ ನಟೆ.
ಹ್ಮ್.